ಮತ್ತೆ ಇನ್ನೇನು ಬೆಳ್ಳುಳ್ಳಿ ಎಲ್ಲ ಸುಲಿಯೋದು ಆದಂಗೆ ಆತು. ಇನ್ನು ಬಿತ್ತನೆ ಚಾಲು ಮಾಡ್ಬೇಕಾಕತಿ ಇನ್ನು, ಹೌದಿಲ್ರಿ? ಹ್ಞೂ jyothi, ಬೆಳ್ಳುಳ್ಳಿ ಸುಲಿಯೋದು ಎಲ್ಲ ಮುಗ್ಯಾಕೆ ಬಂತು, ಎಲ್ಲ ಆದಂಗೆ ಆಗೈತಿ. ಒಂದಿಷ್ಟು ಮನೆಗೆ ಅಷ್ಟ ಹೊಟ್ಟಿಟ್ಕೊಂಡ ನಾನು, ಮತ್ತು ಇಲ್ದಾಗ ಇದು ಮಾಡೋಕೆ ಆಗಂಗಿಲ್ಲಲ್ಲ, ಮತ್ತೆ ಬೈತೈತಿ ನಿಮ್ಮ ಮಾವ, ಯಾಕೆ ಒಂದಿಷ್ಟು ತೆಗೆದಿಟ್ಕೊಳಕ್ಕೆ ಬರಲಿಲ್ಲ ಏನೋ ಬೆಳ್ಳುಳ್ಳಿ ಇದ್ದಾಗ ಅಂತಂದು ಒಂದಿಷ್ಟು ತೆಗೆದಿಟ್ಕೊಂಡಾನಿ. ಇರಲಿ ಮನ್ಯಾಗ ಮತ್ತು ಯಾರ ಕೇಳಿದ್ರೆ ಮಾಡಿದ್ರೆ ಹುಣ್ಯಾಗ ಅಂದಮೇಲೆ ಒಬ್ಬೊಬ್ರು ಕೇಳ್ತಿರ್ತಾರೆ ಹೌದಿಲ್ಲ? ಅಯ್ಯೋ ಬೆಳ್ಳುಳ್ಳಿ ಬೆ ಬೆಳಿತಾವು, ಕೇಳಿದ್ರೆ ಒಂದೆರಡು ಬೆಳ್ಳುಳ್ಳಿ ಕೊಡೋದಿಲ್ಲಲ್ಲ ಅಂತಂದು. ಆಮೇಲೆ ನಿಮ್ಮವ್ರಿಗೂ ಓಸ್ ಕಳಿಸಿದ್ವಿ ಹೋದ ವರ್ಷ, ಅದಂತ ಆಗ್ಯಾವಂತೇನು? ಹ್ಞೂ ರೀ ಅತ್ತೆ, ಹೌದು. ಇದ್ದಾಗ ಒಂದಿಷ್ಟು ಎತ್ತಿಟ್ಕೊಂಡ್ವಿ ಅಂದ್ರೆ ಇಲ್ದಾಗ ಬಳಸಾಕ ಚಲೋ ಆಕತ್ತೆ ಹೌದಿಲ್ರಿ? ನಾವು ಈಗ ಬಿತ್ತನೆ ಚಾಲು ಮಾಡಿದ್ವಿ ಅಂದ್ರೆ ನಾವು ಒಂದು ಐದು ತಿಂಗಳು ಬೇಕು ಬೆಳ್ಳುಳ್ಳಿ ಬರಾಕ. ಮತ್ತು ಮತ್ತು ನಾವೇ ಬೆಳಿತೇವೆ ಅಂದ್ರೆ ಕೊಂಡ್ಕೊಂಬಂದು ಬಳಸಕ್ಕೆ ಆಗಂಗಿಲ್ಲಲ್ಲ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಿ ಅಂತಂದು ಅನ್ಕೊಳಕತ್ತೀನಿ ರೀ ಸ್ನೇಹಿತರೆ. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬನ ಯಾವ ಥರ ಆಚರಿಸಿದ್ರಿ ಅಂತಂದು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮೊನ್ನೆ ಮಂಜುಳಾ ಅವರು ನಮ್ಮ ಹೆಸರು ತಗೋರಿ ನಿಮ್ಮ ಕಥೆಯೊಳಗೆ ಅಂತಂದು ಮೆಸೇಜ್ ಹಾಕಿದ್ರು. ಮಂಜುಳಾ ಅವರೇ ಹಾಯ್, ನಿಮಗೆ ದೇವರು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದು ಭಗವಂತನ ಹತ್ರ ಬೇಡ್ಕೊತೀನಿ. ಮತ್ತು ಯಾರಾದರೂ ನಿಮ್ಮ ಹೆಸರು ತೊಗೊಳೋದಿತ್ತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಬರೋ ಕತೆಗಳೊಳಗೆ ನಿಮ್ಮ ಹೆಸರು ತೊಗೊತೀನಿ. ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಡ್ರಿ. ಕತೆಗಳು ಹೆಂಗೆ ಬರಕತ್ತವ ಅನ್ನೋದನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸ್ರಿ ಸ್ನೇಹಿತರೆ. ಈ ಕತೆ ಭಾಳ ಚೆನ್ನಾಗಿದೆ. ಇದು ನೀವು ಹೆಣ್ಮಕ್ಳು ಎಲ್ಲರೂ ಅವರಿಗೆ ಈ ಕತೆ ಅನ್ವಯಿಸ್ತೈತಿ ಅನ್ನೋದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಕತೆನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಗೊತ್ತಾಗತ್ತೆ ಸ್ನೇಹಿತರೆ. ಕತೆನ ಪೂರ್ತಿಯಾಗಿ ನೋಡಿ, ಇಷ್ಟ ಆಯ್ತು ಅಂದ್ರೆ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ ಸ್ನೇಹಿತರೆ. ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ ಇವಾಗ. ಇವು ನೋಡು, ಒಂದೆರಡು ಅದ್ರಾಗ ಬೆಳ್ಳುಳ್ಳಿ ಸುಲು ಸುಲ್ದಂಗೆ ಒಂದೆರಡು ಸತ್ತವು ಅದಾವೆ ನೋಡಿದೆ. ಇಂಥವೆಲ್ಲ ಕೂಡ್ಕೊಂಬಿಟ್ವು ಅಂದ್ರೆ ಇದ್ದ ಬೆಳ್ಳುಳ್ಳಿನೂ ಇದಾಗ್ಬಿಡ್ತಾವೆ, ಕೆಟ್ಟ ಹೋಗ್ಬಿಡ್ತಾವೆ. ಹಾಗಾಗಿ ಒಂದು ಸ್ವಲ್ಪ ಬೇರೆ ಬೇರೆ ಇಟ್ಟು ನೋಡೋಣ ಅಂತಂದು ಹೊರ ತೊಗೊಂಬಂದೆ ನಾನು. ಅಲ್ಲಿ ಒಳಗೆ ಕತ್ಲದಂಗೆ ಕತ್ತಲ್ಲ ಗೊತ್ತಾಗಂಗಿಲ್ಲ ಹೆಂಗೆ ಹೆಂಗದವು ಇಲ್ಲ ಅನ್ನೋದು, ಅದಕ್ಕೆ ಹೊರಗೆ ತೊಗೊಂಬಂದೆ. ಹ್ಞೂ ಹೌದ್ರಿ ಅತ್ತೆ, ಏನು ಅಡುಗೆ ಮಾಡೋದು ದಿನ ಒಂದು ಚಿಂತೆ ನನಗಂತನು. ನಿನ್ನೆ ಮೊನ್ನೆದ ಕಠಿಣ ಸಾರಿತ್ತ ವರಮಹಾಲಕ್ಷ್ಮಿ ಹಬ್ಬದ್ದು ಅದೇ ಆಯ್ತು ರೀ. ನಿನ್ನೆ ಇದನ್ನು ಮಾಡಿದ್ವಲ್ಲ, ಏನದು ಹಿಟ್ಟು ನೋಡಿ ಮಾಡಿದ್ವಿ. ಹಿಟ್ಟು ನೋಡಿ ಮಾಡಿ ಏನದು ಕಡಲೆ ಕೈ ಹೆಸರು ಕಡಲೆಬೇಳೆ ಸಾರು ಮಾಡಿದ್ವಲ್ಲ, ಅದು ಆತು. ಇವತ್ತು ಏನು ಮಾಡ್ಬೇಕು? ಬೇಳೆ ಸಾರು ಮಾಡ್ಲ? ನುಗ್ಗೆಕಾಯಿ ತೊಗೊಂಬಂದಾರಲ್ಲ ಮಾವರ್ ಮೊನ್ನೆ ಮಾರ್ಕೆಟ್ನಾಗ. ಹ್ಞೂ ಹಂಗೆ ಮಾಡಿಬಿಡು. ನುಗ್ಗೆಕಾಯಿ ಸಾ ಹೆಚ್ಚಾಕಿ ಕುದಿಸಿ ತೆಗೆದು ಅದಕ್ಕೆ ಸಾರಿನಾಗ ಹಾಕ್ಬಿಡು. ನುಗ್ಗೆಕಾಯಿ ಚಲೋ ಆಕತಿ ಸಾರು. ಆಮೇಲೆ ಅವ್ರಿಕಾಳು ತೊಗೊಂಬಂದತ್ ನೋಡಿ ನಿಮ್ಮ ಮಾವ, ಹಾಂ ಸುಲ್ದಟನಿ ಅವ್ರಿಕಾಳು ಹಾಕಿ ಪಲ್ಯ ಮಾಡಿ ಪಲ್ಯ ಸಾರು ಮಾಡಿಬಿಡು. ಒಂದು ನಾಲ್ಕು ರೊಟ್ಟಿ ಹಾಕ್ಬಿಡವ ಸಾಕು. ನಿಮ್ಮ ತವ್ರ ಮನೆಯವರು ಬಂದ್ಬಿಡಾರವ ವರ್ಷ ವರಮಹಾಲಕ್ಷ್ಮಿ ಹಾಕ್ಬಿಟ್ಲೇನೆ, ಯಾಕೆ ಬಂದಿಲ್ಲಲ್ಲ? ಹೌದು, ಫೋನ್ ಮಾಡಿತ್ತೇನ ನಿಮ್ಮವ್ವ? ಹ್ಞೂ ರೀ ಅತ್ತೆ, ಮೊನ್ನೆ ಮಾಡಿತ್ತವ್ವ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಅಂತ ತೊಗೊಂತೀವ, ಮತ್ತು ತೊಗೊ ನೀನ ರೊಕ್ಕ ಹಾಕಿಸ್ತೀನಿ, ಫೋನ್ಪೇ ಮಾಡಿಸ್ತೀನಿ, ತಗೋ ನೀನು, ನಿನಗೆ ಎಂಥದ್ದು ಬೇಕಂತದು ಅಂತಂದು ಅಂತ್ರಿ. ಮತ್ತು ನಾನು ರಾಖಿ ಕಟ್ಟಕ್ಕೆ ಹೋಗ್ಲಿಲ್ಲಲ್ಲ, ರಾಖಿ ಕಳಿಸಿದ್ನಲ್ಲ, ಹಾಗಾಗಿ ಮತ್ತು ರಾಖಿ ಕಟ್ಟಿದಂಗೆ ಆಕತ್ತೆ, ಬಂದು ಹೋಗ್ಬೇಕಿಲ್ವಾ ಅಂತ. ಇಲ್ವಾ, ಈ ಮನ್ಯಾಗ ಕೆಲಸ ಅದಾವು, ಇನ್ನು ಬೆಳ್ಳುಳ್ಳಿ ಹೊಡ್ಸೇವಿ, ಬಿತ್ತನೆ ಚಲೋ ಮಾಡೋದೈತಿ, ಮತ್ತು ಮನ್ಯಾಗ ಒಬ್ಬರು ಅಡುಗೆ ಮಾಡಕ್ಕೆ ಬೇಕಲ್ಲ, ಮತ್ತು ನಾನು ಈಗ ಬರಂಗಿಲ್ವಾ, ಮತ್ತು ಮುಂದೆ ಯಾವಾಗಾರ ಬಿತ್ತನೆ ಗಿತ್ನಿ ಎಲ್ಲ ಮುಗಿದ್ಮೇಲೆ ಬರ್ತಾನೆ ತಗೋ ಅಂತ ಅಂದ್ರಿ. ಮತ್ತು ಹಬ್ಬದ ಅಣ್ಣ ಅತ್ತಿಗೆಮ್ಮನ ಬರ್ತಾರಂತ್ರಿ. ಅಣ್ಣ ಅತ್ತಿಗೆಮ್ಮನ ಕಳಿಸ್ತಾನವ, ಇಲ್ಲಕ್ಕೆ ನೋಡ್ತೇನೆ ನಾನು, ಕೂಡಿದ್ರೆ ಬರ್ತಾನೆ, ಇಲ್ಲದ್ರೆ ಎಲ್ಲ ನಿಮ್ಮ ಅಣ್ಣ ಅತ್ತಿಗೆಮ್ಮ ಬರ್ತಾರ, ಅಲ್ಲೇ ಬಂದಾಗ ರೊಕ್ಕ ಕೊಟ್ಟು ಬಾ ಅಂತಂದು ಹೇಳ್ತಾನೆ, ತೊಗೊಂಡ್ ತೊಗೊಂಬಿಡ ನಿನಗೆ ಎಂಥದ್ದು ಬೇಕಂತದು ಅಂತ ಅಂದ್ರೆ ಅವ ಅಂದ್ಲ, ಅವ್ವ ನೋಡೋಣ ತಗೊಳ್ಬೇ ಅಂತ ಅಂದ್ರಿ ನಾನು. ಹ್ಞೂ ಮತ್ತು ಚಲೋ ಆತಲ್ಲ, ನಿನಗೆ ಎಂಥದ್ದು ಬೇಕಂತ ತಗೋ. ಈಗೆಲ್ಲರೂ ತೊಗೊಂತಾರಲೇವ, ಅದು ಯಾವ್ದದು ಸೀರೆ ಮೈಸೂರು ಸಿಲ್ಕ್ ಏನು ಜನ ತೊಗೊಂತಾರೆ ಎಲ್ಲರೂ, ಯಾರ ನೋಡು ಅದ ಸೀರೆ, ಯಾವ್ದ್ರ ಯಾರ ನೋಡು. ಈ ಸರಿ ಅಂತೂ ವರಮಹಾಲಕ್ಷ್ಮಿ ಹಬ್ಬದಾಗ ಎಲ್ಲರೂ ಭಾಳ ಜನ ಅದನ್ನ ಏರ್ಸ್ಯಾರ ನೋಡು, ಮೈಸೂರು ಸಿಲ್ಕ್ ಮೈಸೂರು ಸಿಲ್ಕ್ ಅಂದ್ರೆ ಉಟ್ರೆ ಚಂದ ಕಾಣ್ತಾವು. ಅಂದ್ರೆ ಹೆಂಗೆ ಉಡ್ತಾವ ಹಂಗೆ ಕುಂದಿರ್ತಾವೆ, ಸೀರೆ ಮೆತ್ತಗೆ ಇರ್ತಾವಲ್ಲ, ಹರಡಂಗಿಲ್ಲ. ಇವು ಏನು ಬಾರ್ಡ್ರ್ ಸೀರೆ ಏನು ಅದಡಿ ಸೀರೆಗಳು ಹೆಂಗೆ ಹರ ಉಡು ಒಬ್ರು ಹಿಡಿಯಕ್ಕೆ ಬೇಕಾ ಬೇಕು ಸುಮ್ಮನೆ ಅಂತ ತೊಗೋಬೇಕು ನೋಡು. ಮೈಸೂರು ಸಿಲ್ಕ್ ಚಲೋ ಕಾಣ್ತಾವೆ ಅಂತ ತೊಗೊಂಬಿಡು. ಹ್ಞೂ ರೀ ಅತ್ತಿಯರ, ನೋಡ್ತಾನೆ ರೀ. ಅಯ್ಯ ಅಯ್ಯ ಅದು ತೊಗೋಬೇಕು ಏನೋ ಅನ್ನಂಗಾಗೈತೆ ನನಗೂ, ನೋಡ್ತಾನೆ ರೀ ಅತ್ತಿಯರ, ಅದನ್ನ ತೊಗೊಂಡ್ರ ಆತ ಅಂತಂದು. ಇದು ಒಂದು ಹೆಣ್ಮಕ್ಳದ ಆಸೆ ನೋಡುವ, ತವ್ರು ಗಂಡನ ಮನಿದ ಎಷ್ಟರ ಬಿದ್ದಿರಲಿ, ಹ್ಞೂ ತವ್ರ ಮನಿದ ಏಟವಷ್ಟು ಒಟ್ಟು ಆಸೆ ಅದು. ಏನಾರ ಗಂಡನ ಮನೆಯವ್ರು ನಮಗೆ ಅವ್ರು ನಮ್ಮಷ್ಟು ತನಕನೂ ಓರಿಸ್ಕೊಡ್ಲಿ, ತವ್ರ ಮನಿದ ಒಂದು ಗುಂಜಿ ಏನಾರ ಆತು, ಒಂದು ಜಕೆಟಿನ ಅರ್ಬಿ, ಒಂದು ಸೀರೆ ಎಂಥದರ ಆಗಲಿ ಅಲ್ಲಿಂದ ತೊಗೊಂಬಂದ್ರೆ ಅದ್ರ ಅದ್ರಾಗೂ ತವ್ರ ಮನೆಯವ್ರು ಯಾರ ಬರ್ತಾರ ಅಂದ್ರೆ ಎಂಥ ಖುಷಿ ಆಕತಿ. ಹಾಂ ಹೌದಿಲ್ಲ, ಭಾರಿ ಖುಷಿ ಅದು. ಅದು ಎಲ್ಲ ಇಲ್ಲ ಇದ್ದಂತರಿಗಾತು ಇಲ್ಲಂತರಿಗಾತು ಎಲ್ಲ ಹೆಣ್ಮಕ್ಳಿಗೆ ಹಂಗೆ ನೋಡುವ ಅದು. ಹ್ಞೂ ರೀ ಅತ್ತಿ, ನನಗೆ ನಮ್ಮವ್ವಗ ನಮ್ಮವ್ವನ ಹಂಗೆ ಮಾಡೋದ್ರಿ. ಅಂದ್ರೆ ನಮ್ಮಮ್ಮ ಅಜ್ಜ ಹಿಂಗೆ ನಮ್ಮ ಅವರು ಅವ್ರು ಯಾರ ಬರತ್ಲೆ ನಮ್ಮವ್ವ ಭಾಳ ಖುಷಿಯಿಂದ ಎಲ್ಲ ಅಡುಗೆ ಮಾಡೋದತ್ತಿ, ಎಲ್ಲ ಮಾಡಕ್ಕಿರಿ. ನಾನು ಯಾಕೆ ಹಿಂಗೆ ಮಾಡ್ತಿದ್ದಿ, ಏನು ಅವ್ರೇನು ಬರ್ಲಾರ್ದಾರ ಏನು, ಬರ್ತಾ ಬಂದ ಬರ್ತಾರ ಅವಾಗ ಇವಾಗ, ನೀನು ಯಾಕೆ ಅಷ್ಟು ಖುಷಿಯಿಂದ ಅಡುಗೆ ಮಾಡೋದು ಹಂಗೆ ಇದು ಮಾಡ್ಕೊಳಕತ್ತಿ ಅಂತಂದೆ. ಈಗ ಅನಿಸ್ತದ ಅದು. ಅದು ಹಂಗನೂ ಅದು. ಈಗ ಬರ್ತಾರ ಅಂತಂದು ಗೊತ್ತಾದ್ರನ ಎಂಥ ಖುಷಿ ಅದು. ಬಿಡ ತವ್ರ ಮನೆಯವ್ರು ಬರಾಕತ್ತಾರ, ಏನಾರ ಒಂದು ತಟಗೆ ಮಾಡಿ ಹಾಕನ ಅವ್ರಿಗೆ, ಚಲೋ ತಂಗ ಇಟ್ಟು ನೋಡ್ಕೊಳ್ಳೋಣ ಅವ್ರನ್ನ ಇದ್ದಂಗೆ ಅಂತಂದು ಖುಷಿ ಆಕತ್ತದ. ಇದನ್ನ ಒಡೆದು ತೆಗೆದು ಒಂದು ಸ್ವಲ್ಪ ಇಲ್ಲೇ ಬಿಸಿಲಿಗೆ ಹಾಕ್ಬಿಡ್ತಾನೆ, ಯಾಕೆ ಒಂದು ಸ್ವಲ್ಪ ಹೂ ಬಿಸಿಲು ಬಿದ್ದಂಗೆ ಆಗೈತಿ. ಉಂಡಿ ಹೊಡಿಬೇಕು ನೋಡ ಜ್ಯೋತಿ, ಹಬ್ಬದ ಉಂಡಿ ಸುಮ್ಮನೆ ಇಟ್ಟಿಟ್ಟಂಗೆ ಕೆಟ್ಟೋಕವು. ಉಂಡಿ ಹೊಡೆದು ಸೂಸ್ಲ ಮಾಡಿಟ್ವಿ ಅಂದ್ರೆ ಕರ್ಜಿಕಾಯಿ ಮಾಡಕ್ಕೆ ಬರ್ತೈತೆ, ಹೌದಿಲ್ಲ? ಹೌದೈತಿ. ಕರ್ಜಿಕಾಯಿ ಮಾಡಿಟ್ರೆ ಹುಡ್ರು ಓಡಾಡ್ಕೊಂತ ತಿಂದರ ತಿಂತಾವ. ಉಂಡಿ ಅಂತೂ ತಿನ್ನಂಗಿಲ್ಲ ಅವು, ಕಡ್ಲಿ ಉಂಡಿ ಮುಟ್ಟಂಗ ಇಲ್ಲ ಅವು. ಇವನಂತೂ ಮಂಜ ಈ ಮಾವರಾತು ಇವ್ರಾತು ಕರ್ಜಿಕಾಯಿ ಮಾಡಿದ್ರೆ ಕೇಳ್ತಾರೆ, ಒಂದು ಕಡು ಕರ್ಜಿಕಾಯಿ ತಿಂದ್ರಾತು ಸಂಜೆ ಮುಂದೆ ಒಟ್ಟು ಯಾವಾಗಾರ ಹೊಟ್ಟಸ್ತಾರ ಒಂದು ಒಂದೆರಡು ಕೊಟ್ವಿ ಅಂದ್ರೆ ತಿಂದರ ತಿಂತಾರೆ. ಹಂಗಂತ ಊಟ ಲೇಟ್ ಆದ್ರೂ ಮಾಡಿದ್ರೂ ಚಲೋ ಆಕವು ತಿನ್ನಾಕ. ಹ್ಞೂ ಹಾಗಾಗಿ ಸುಮ್ಮನೆ ನಾಳೆ ಗೀಳೆ ಓಸು ಉಂಡಿನ ಹೊಡೆದು ಪುಡಿ ಮಾಡಿ ಇಡ್ಬೇಕು ನೋಡಿ. ಸೂಸ್ಲ ಮಾಡಿಟ್ವಿ ಅಂದ್ರೆ ಯಾವಾಗ ಬೇಕಾವಾಗ ಮಾಡ್ಕೊಳಕ್ಕೆ ಬರ್ತೈತಿ. ಏನು ಒಂದು ಅರ್ಧ ಕೆ ಜಿ ಅಷ್ಟು ಕಲಿಸ್ಬಿಟ್ವಿ ಅಂದ್ರೆ ಸಾಕು ನೋಡ್ರಿ, ರಗಡ ಆಗ್ಬಿಡ್ತಾವೆ.
ಏನಿಲ್ಲ, ಹುಡುಗ ಮಂಜನ್ ಸಾಲಿ ಕಳಿಸಿ ಮನ್ಯಾಗ ಒಟ್ಟು ಅಡುಗೆ ಮಾಡಿಟ್ವಿ. ಇನ್ನೇನು ಬಿತ್ನಿ ಚಲೋ ಮಾಡೋದಿರ್ತೈತಿ. ದೌಡು ಮಾಡಿ ಬಿಟ್ವಿ ಅಂದ್ರೆ ಒಂದು ಏನು ಒಂದು ಒಂದು ಗಂಟೆ ಎರಡು ಗಂಟೆ ಅನ್ನತ್ಲಿಗೆ ರಗಡ ಹೋಕ್ಕವು. ಬಡ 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 ಒಬ್ರು ಉದ್ದಿ ಒಬ್ರು ಬೇ ತುಂಬಿ ಕರೆದ್ವಿ ಅಂದ್ರೆ ಚಲೋ ಆಗ್ಬಿಡ್ತೈತೆ ನೋಡು. ಕುರು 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 ಅಂತಾವು. ಒಂದು ಡಬ್ಬ್ಯಾಗ ಎದ್ರಾಗಾರ ತುಂಬಿಟ್ಬಿಟ್ವಿ ಅಂದ್ರೆ ಚಲೋ ಆಕತಿ, ಹೌದಿಲ್ಲ? ಹ್ಞೂ ಹ್ಞೂ ರೀ ಅತ್ತೆ. ಸ್ನೇಹಿತರೆ, ಇವತ್ತಿನ ಕತೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ನನ್ನ ಮಕ್ಕಳಿಗೆ ಹುಷಾರಿಲ್ಲ, ಹಾಗಾಗಿ ವಿಡಿಯೋ ಮಾಡೋದು ಬಿಡೋಕ್ಕಾಗಲ್ಲ ಸ್ನೇಹಿತರೆ. ಎಷ್ಟು ಕಷ್ಟಪಟ್ಟು ಇಷ್ಟು ದಿವಸ ವಿಡಿಯೋಸ್ ಹಾಕ್ಕೊಂತ ಬಂದೀನಿ ಮಕ್ಕಳನ್ನ ಹಿಡ್ಕೊಂಡು. ಇವಾಗ ಒಂದು ದಿವಸ ಬಿಟ್ಟೆ ಅಂದ್ರೆ ನನಗೂ ಸಮಾಧಾನ ಆಗಂಗಿಲ್ಲ. ಒಟ್ಟು ನನ್ನ ಕೈಯಿಂದ ಎಷ್ಟಾಕತ್ತೆ ಅಷ್ಟು ವೀಡಿಯೋಸ್ ಮಾಡಾಕ. ನಾನು ಜ್ವರ ಅಂದ್ರೆ ಜ್ವರ ಐತಿ, ಅವನಿಗೂ ಮಕ್ಕಳು ನೋಡ್ಕೊಂತ ಮನೆ ಕೆಲಸನೂ ಮಾಡ್ಕೊತ ವೀಡಿಯೋಸ್ ಹಾಕೋಕೆ ಪ್ರಯತ್ನ ಪಟ್ಟನ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳಿಗೆ ಸಪೋರ್ಟ್ ಮಾಡಿರಿ. ಯಾವ ಥರದ ಕತೆಗಳನ್ನ ಹಾಕಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಮುಂದಿನ ಕತೆಯೊಂದಿಗೆ ಬರ್ತೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮನ್ನ ಕೈ ಬಿಡಂಗಿಲ್ಲ, ಸುಮ್ಮನಿರು. ಅವರೆಲ್ಲ ವೀಡಿಯೋಸಿಗೂ ಸಪೋರ್ಟ್ ಮಾಡ್ಕೊತಾನೆ ಬಂದಾರ, ಇನ್ನು ಮುಂದೆನೂ ಮಾಡೇ ಮಾಡ್ತಾರೆ. ಜ್ಯೋತಿ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ತಗೋ ಬೆಳ್ಳುಳ್ಳಿ ತೊಗೊಂಡೋಗಿ ಇವನ್ನ ಸುಲ್ದವು ಒಳಗೆ ಇಟ್ಬಿಡು ಮ್ಯಾಗ.